ಅಯ್ಯೋ ರೀ, ಹೋಟ್ಲಿಗೆ ಕರ್ಕೊಬಂದ್ರಿ?
ಇರಲಿ ಬಿಡಿ ಮೇಡಮ್, ಸಿಹಿ ಸುದ್ದಿ ಹೇಳಿದ್ರ ಅದಕ್ಕೋಸ್ಕರ.
ಅಯ್ಯೋ, ಏನು ಸಿಹಿಯ ಸುದ್ದಿ ಏನೋ, ನನಗೆ ನಿಜವಾಗ್ಲೂ ಬೇಜಾರಾಯ್ತದೆ ಕಣ್ರಿ ಇಂಥ ಪರಿಸ್ಥಿತಿ. ಈಗ ಮಕ್ಕಳು ನಮ್ಗೆ ಅವಶ್ಯಕತೆ ಇತ್ತ, ಅತ್ತೆ ಮಾವ ನೋಡ್ರಿ ಮಾತಾಡೋಕ್ಕಿಲ್ಲ. ಈ ಥರ ಎಲ್ಲ ಈ ಪರಿಸ್ಥಿತಿಲಿ ಇರ್ಬೇಕಾದ್ರೆ ನನಗೆ ಯಾಕೋ ಈಗಲೇ ಬೇಕಾಗಿಲ್ಲ ಅನಿಸ್ತದೆ.
ನೋಡು ಕಾವ್ಯ, ಸುಮ್ಮನೆ ಇನ್ನೊಂದ್ಸಲ ಈ ಥರ ಮಾತಾಡಬೇಡ ನೀನು, ನನಗೆ ಬೇಜಾರಾಗುತ್ತೆ. ಎಷ್ಟು ಖುಷಿಯಾಗಿದ್ದೀನಿ ನಾನು, ನಾನು ಖುಷಿಯಾಗಿರೋದು ನಿಂಗೆ ಇಷ್ಟ ಇಲ್ವಾ?
ಆಗಲ್ಲ ಕಣ್ರಿ, ನಿಜಕ್ಕೂ ಅತ್ತೆ ಮಾವನ ಬಗ್ಗೆ ಎಲ್ಲ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ. ಈಗ ಅವ್ರ ಜೊತೆ ಇದ್ದರೆ ಅವ್ರೆಷ್ಟು ಖುಷಿ ಪಡ್ತಿದ್ರು.
ಏನು ಖುಷಿ ಪಡ್ತಿದ್ರೋ ಏನೋ, ಅವ್ರಿಗೆ ನಮ್ಮ ಕಂಡ್ರೆ ಇಷ್ಟ ಇಲ್ಲ ಬಿಡು. ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋತೀಯ? ಅವ್ರ ಬಗ್ಗೆ ಎಲ್ಲ ನೀನು ಮಾತಾಡು, ಏನೂ ಉಪಯೋಗ ಇಲ್ಲ. ಏನು ಅವ್ರ ಬಗ್ಗೆ ನೆನ್ಸೋಕೆ ಹೋಗ್ಬೇಡ, ನನಗೆ ಬೇಜಾರಾಗುತ್ತೆ ನನಗೆ. ನಿಜವಾಗ್ಲೂ ನಮ್ಮ ಅಪ್ಪ ಅಮ್ಮ ಈ ಥರ ಕಠಿಣ ಕಠಿಣವಾಗಿರ್ತಾರೆ ಅಂತ ನಾನು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಏನಕ್ಕೆ ಈ ಥರ ಆಗೋದ್ರೆ ಏನೋ. ಮುಂಚೆಗೆಲ್ಲ ಈ ಥರ ಇರಲಿಲ್ಲ ಇವರು, ಈಗ ಯಾಕೋ ಭಾಳ ಬದಲಾವಣೆ ಆಗಿದ್ದಾರೆ.
ಎಲ್ಲ ನನ್ನಿಂದನೇ ಕಣ್ರಿ, ನಿಜವಾಗ್ಲೂ ಬೇಜಾರಾಯ್ತು ನನಗೆ. ಪಾಪ ನೀವು ಅಷ್ಟು ಪ್ರೀತಿ ಮಾಡ್ತಿದ್ರಿ ನಿಮ್ಮ ಅಮ್ಮನ, ನನ್ನಿಂದ ನೀವು ದೂರ ಆದ್ರಲ್ಲ, ಒಬ್ರನ್ನೊಬ್ರು ಒಂದಿನ ಬಿಟ್ಟಿರ್ತಿಲ್ಲ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ನೀವೆಲ್ಲವ, ನನ್ನಿಂದ ದೂರ ಆದ್ರಲ್ಲ ಅಂತ ನನಗೆ ನಿಜವಾಗ್ಲೂ ಅದೊಂಥರ ಮುನ್ಸಿಗೆ ಕೊರಗುತ್ತೀನಿ ಕಣ್ರಿ ನಾನು. ಸಖತ್ ಬೇಜಾರಾಯ್ತದೆ. ನಮ್ಮ ಅಪ್ಪನಿಂದ ಇಷ್ಟೆಲ್ಲ ಆಯಿತು, ಅಪ್ಪ ಹಬ್ಬ ಕರೀನಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗಂಗೆ ಇಲ್ಲ. ಏನು ಹಣೆ ಬರೋನೋ ಏನೋ ನಿಜವಾಗ್ಲೂ ಆಯಿತು. ನಾನಂತೂ ದೊಡ್ಡ ನತದೃಷ್ಟ ಕಣ್ರಿ. ಹುಟ್ಟಿದ ಮೇಲೆ ತಾಯಿ ತಿನ್ಕೊಂಡೆ ಕ ಚಿಕ್ಕದ್ರಿಂದನೂ ಪಾಪ ನಮ್ಮಮ್ಮ ಚೆನ್ನಾಗಿ ಸಾಕೈತೆ ರತ್ನಮ್ಮ, ಇಲ್ಲ ಅಂತ ಹೇಳ್ಬೇಡ್ದು. ಯಾಕೆಂದರೆ ನಮ್ಮಮ್ಮ ಸ್ವಂತ ಮ ಹೊಟ್ಟೆ ಹುಟ್ಟು ಮಗನಿಗಿಂತವ ಈಗ ನನ್ನ ತಮ್ಮನಿಗಿಂತ ಹೆಚ್ಚಾಗಿ ಪ್ರೀತಿನ ಸಾಕದೆ ಇಲ್ಲ ಅಂತ ಹೇಳಂಗಿಲ್ಲ. ಆದರೂ ಎತ್ತ ತಾಯಿ ಎತ್ತ ತಾಯಿನೇ ಇವರು ಇವ್ರ ಎತ್ತ ನಂಗೆ ಸ್ವಂತ ತಾಯಿ ಪ್ರೀತಿ ಹೆಂಗಿರ್ತದೆ ಅಂತ ನಾನು ನೋಡೇ ಇಲ್ವಲ್ಲ. ನನಗೆ ನಿಜವಾಗ್ಲೂ ನೆನಪಿಲ್ಲ ಕಣ್ರಿ. ನನಗೆ ನಮ್ಮ ಅಮ್ಮನ ಜೊತೆ ಇರೋದು ನೆನಪೇ ಇಲ್ಲ. ಹಂಗೆ ಅಷ್ಟೊಂದು ನತದೃಷ್ಟಿಯನ್ನು ನಾನು ಬೇಜಾರಾಯ್ತು ನೆನ್ಸ್ಕೊಂಡ್ರೆ ಒಂದೊಂದ್ಸತಿ. ನಿಜವಾದ ತಾಯಿ ಪ್ರೀತಿ ಪಡೀಲಿಲ್ಲ. ಆಮೇಲೆ ನಮ್ಮಪ್ಪ ಓದಬೇಕು ಅನ್ನೋ ಆಸೆ ಇತ್ತು ನನಗೆ. ನಮ್ಮಪ್ಪನೂ ಚೆನ್ನಾಗಿ ಓದಿಸ್ಲಿಲ್ಲ.
ಡಿಗ್ರಿ ಗಂಟ ಓದಿದೆಯಲ್ಲ, ಇನ್ನೆಷ್ಟು ಓದಬೇಕಾಗಿತ್ತು?
ನಾನು ಇನ್ನು ಮುಂದೆ ಚೆನ್ನಾಗಿ ಓದಬೇಕು ಅಂತ ತುಂಬ ಆಸೆ ಇತ್ತು ರೀ. ಅಮ್ಮ ಅಪ್ಪನೇ ಬಿಡಿಸ್ಬಿಡ್ತು, ಫೀಸ್ ಎಲ್ಲ ಕೊಡಬೇಕಾಯ್ತದೆ ಅಂದ್ಬಿಟ್ಟು ಡಿಗ್ರಿ ಗಂಟ್ಲು ನಮ್ಮ ಅಪ್ಪ ಓದಿಸ್ತಾರೆ. ನಮ್ಮ ಅಮ್ಮ ಪಪ್ಪ ರತ್ನ ಮನೆಯ ಕೂಲಿನಲ್ಲಿ ಮಾಡಿ ನನಗೆ ಫೀಸ್ ಎಲ್ಲ ಕಟ್ತಿದ್ದು.
ಇರಲಿ ಬಿಡಮ್ಮ, ನೋಡು ನೀನು ಓದಬೇಕು ಅಂದರೆ ಇವಾಗಲೂ ಓದು, ನಾನೇನು ಬೇಡ ಅಂತ ಹೇಳಲ್ಲ.
ನನಗೆ ಓದಬೇಕು ಅಂತ ಆಸೆ ಇದೆ ರೀ. ನೋಡೋಣ ಬಿಡಿ, ಕರೆಸ್ಪಾಂಡೆನ್ಸಲ್ಲಿ ಬೇಕಾದರೆ ಬರಿಬೋದಲ್ಲ, ಎಕ್ಸಾಮ್ಸ್ ಎಲ್ಲ ತಗೊಂಡು ನೋಡೋಕ್ಕಾಯ್ತದೆ. ಸದ್ಯಕ್ಕೆಲ್ಲ ಒಂದಾಗ್ಬಿಟ್ರೆ ಸಾಕು ರೀ. ನಿಜವಾಗ್ಲೂ ನನಗೆ ಬೇಜಾರಾಯ್ತದೆ, ಯಾರು ಏನು ಅನ್ಕೋತಾರೋ ಜನಗಳು. ನೋಡು, ಬಿಟ್ಟು ಹೊಂಟೋದ ತಂಗಿ ಮದುವೆ ಮಾಡಬೇಕಲ್ಲ ಅಂದ್ಬಿಟ್ಟು ಅಂತ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ಅನ್ನೋದೇ ನಂಗೆ ಬೇಜಾರು ಕಣ್ರಿ. ಅದಲ್ದೇ ತೇಜನು ನಮ್ಮ ಜವಾಬ್ದಾರಿ ಅಲ್ವಾ, ಅವಳನ್ನ ಮದುವೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ತಾನೇ. ನೋಡು, ಅವ್ರ ಅಣ್ಣ ಮದುವೆ ಆಗಿ ಹೊಂಟೋದ, ಈಗ ಹುಡುಗಿ ಮೇಲೆ ನೆನಪೇ ಇಲ್ದಂಗೆ ಅವನ ತಂಗಿ ಮೇಲೆ, ತಂಗಿ ಮದುವೆ ಆಗಿರೋ ಚಿಂತೆನೇ ಇಲ್ದಂಗೆ ಆರಾಮಾಗ ಅವನೇ ಅಂತ ಜನಗಳು ಮಾತಾಡ್ಕೊಬಾರ್ದಲ್ವ ರೀ. ನನಗೆ ಅದೆಲ್ಲ ಮುನ್ಸಲದೆ. ನಿಜವಾಗ್ಲೂ ತೇಜು ಮದುವೆ ಆಗಂತ ನಮಗೆ ಮಕ್ಕಳ ಅವಶ್ಯಕತೆನೇ ಇಲ್ಲ ಅನ್ಕೊಂಡಿದ್ದೆ ನಾನು. ಈಗ ಅದೇನಪ್ಪ.
ನೋಡು, ತೇಜ್ ನಾವೇನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀವ. ಎಲ್ಲಾದರೂ ಒಳ್ಳೆ ಕಡೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ತೇಜನ್ ಮದುವೆ ಮಾಡಬೇಕು ಅಂತ ನನಗೂ, ನಾನು ಸ್ವಲ್ಪ ದುಡ್ಡು ಹಾಕಿ ಅವಳಿಗೆ ಗ್ರ್ಯಾಂಡಾಗಿ ಮದುವೆ ಮಾಡಬೇಕು ಅಂತಲೇ ಆಸೆ ಇಟ್ಕೊಂಡಿದ್ದೀನಿ ನಾನು. ಆದರೆ ಏನು ಮಾಡೋದು, ನಾವು ಎಷ್ಟೇ ಒಂದು ಒಳ್ಳೇದು ಅಂದ್ಕೊಂಡ್ರೂ ನಮ್ಮನ್ನ ಅರ್ಥ ಮಾಡ್ಕೊಳ್ಳೋರು ಇರಬೇಕಲ್ವ. ನಮ್ಮನ್ನ ಒಳ್ಳೆ ಶತ್ರುಗಳ ಥರ ನೋಡಿದ್ರೆ ನಾವು ಏನು ಮಾಡೋಕ್ಕಾಯ್ತದೆ? ಅದಕ್ಕೂ ಇದಕ್ಕೂ ಲಿಂಕ್ ಮಾಡಬೇಡ ನೀನು. ಏನು ದೇವರು ಬೇಗ ಕಂಡುಬಿಟ್ಟಿದ್ದಾನೆ, ಒಳ್ಳೇದಾಯಿತು ಅಂದ್ಕೊಂಡು ಸುಮ್ಮನಿರು ನೀನು, ಸರಿನಾ? ಸುಮ್ಮನೆ ಬೇಡದವ್ರದ್ದು ಯೋಚನೆ ಚಿಂತೆ ಎಲ್ಲ ಇಟ್ಕೊಂಡು ಸುಮ್ಮನೆ ನೀನು ಆರೋಗ್ಯ ಹಾಳು ಮಾಡ್ಕೊಬೇಡ ನೀನು, ಆರಾಮಾಗಿರು ನೀನು.
ಸರಿ ರೀ, ಆಯಿತು. ಅಯ್ಯೋ, ಏನೋ ದೇವ್ರದಿಂದ ನೀವಾರ ನನ್ನ ಅರ್ಥ ಮಾಡ್ಕೊತೀರಲ್ಲ, ನನಗೆ ಅಷ್ಟೇ ಸಂತೋಷ ಕಣ್ರಿ.
ನಾನು ಅರ್ಥ ಮಾಡ್ಕೊಳ್ದೆ ನೀನು ಯಾರಮ್ಮ ಅರ್ಥ ಮಾಡ್ಕೋತಾರೆ ನಿನ್ನ? ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ ನೀನು, ಆಯಿತಾ? ನಾನಿದ್ದೀನಿ, ನಿನ್ನ ಬಗ್ಗೆ ನನಗೆ ಗೊತ್ತು.
ಅಯ್ಯೋ ಜನಗಳು ಏನು ಅನ್ಕೋತಾರೋ ಏನೋ ಅನ್ನೋದೆಲ್ಲ ನನಗೆ ಬೇಜಾರು ಕಣ್ರಿ, ನಿಜವಾಗ್ಲೂ ಸಖತ್ ಬೇಜಾರಾಯ್ತದೆ.
ಅದನ್ನೆಲ್ಲ ಮನ್ಸಿಗೆ ತೆಗ್ದಾಕ್ಬಿಟ್ಟು ಇವಾಗ ಏನು ಬೇಕೋ ತಗೋ ನೀನು, ಆರ್ಡರ್ ಮಾಡ್ಕೊಂಡು ತಿನ್ನು.
ಏನು ಬೇಡ ಕಣ್ರಿ ನನಗೆ. ನನಗೆ ಬೋಟ್ಲು ಪಟ್ಲು ಯಾಕೋ ವಾಂತಿ ನನಗೆ ಆಯ್ತಾನೆ ಇಲ್ಲ, ಏನು ತಿನ್ನಕ್ಕೆ ಮನ್ಸು ಬರೋಕಿಲ್ಲ. ಪ್ರೆಗ್ನೆಂಟಲ್ಲ ಹಂಗೆ ಅಂತೆ ಡಾಕ್ಟರ್ ಅಂದ್ರಲ್ಲ.
ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಥರ ತಿನ್ನೋ.
ಸಾಕು ಇವಾಗ ನನಗೆ ಇನ್ನೇನು ಬೇಡ ಕಣ್ರಿ.
ನೋಡು, ನಾನು ಖುಷಿಯಿಂದ ಬಂದಿದ್ದೀನಿ. ನನ್ನ ಹೆಂಡತಿ ಈ ಥರ ಪ್ರೆಗ್ನೆಂಟ್ ಅಂತ ಎಷ್ಟು ಸಂತೋಷ ಆಯಿತು ಗೊತ್ತಾ? ನಿಜವಾಗ್ಲೂ ನನಗೆ ತುಂಬ ಸಂತೋಷ ಆಯಿತು. ಪ್ಲೀಸ್ ಕಣೆ, ಏನಾದರೂ ತಗೊಂಡು ತಿನ್ನು ನೀನು. ಹಲೋ
ಅಣ್ಣ ಎಲ್ಲಿದ್ಯಾ?
ನಾವು ಇಲ್ಲಿ ಎಲ್ಲ ಬಂದಿದ್ದು, ನೀನೆಲ್ಲಿದ್ಯಾ?
ನಾನು ನಿಮ್ಮ ಮನೆ ಇವನಿಕರಣ, ಅದಕ್ಕೆ ಮನೇಲಿಲ್ವಾ?
ಇಲ್ಲ, ಇಲ್ಲಿ ನಾನು ಹೊರಗಡೆ ಕರ್ಕೊಬಂದಿದ್ದೆ ಅವಳನ್ನ. ಹೋಟೆಲ್ ಹತ್ರ, ನಮ್ಮ ಮನೆ ಪಕ್ಕದಲ್ಲಿ ಒಂದು ಹೋಟೆಲ್ ಇದೆಯಲ್ಲ, ಅಲ್ಲಿ ಕರ್ಕೊಬಂದಿದ್ದೆ.
ಸರಿ ಬಿಡು, ಅಲ್ಲಿಗೆ ಬರ್ತೀನಿ.
ಹ್ಞೂ ಸರಿ ಸರಿ ಬಾ.
ಯಾರು
ಏ ತೇಜು ಕಣೆ.
ಬಂದಿದ್ದಾಳಂತ?
ಹಾಂ, ನೋಡೋಕೆ ಬಂದಿದ್ದಾಳಂತೆ, ಇಲ್ಲಿಗೆ ಬಾ ಅಂದೆ.
ಹ್ಞೂ ಸರಿ ಬಿಡಿ. ಆಯ್ ಅದಕ್ಕೆ ಹ್ಞೂ ಚೆನ್ನಾಗಿದೆ ತೇಜು. ಹ್ಞೂ ಮೊನ್ನೆ ದಿವಸನೇ ಬಂದಿದ್ನಲ್ಲ, ಮೊನ್ನೆ ದಿವಸ ನೋಡಿದೆ, ಈಗ ಏನಾದ್ರು ಬದಲಾವಣೆ ಆಗಿದ್ದದ? ಈಗ ಹೇಳ್ತಾ ಇದ್ದೀರಿ ತಿರ್ಗಾ ಚೆನ್ನಾಗಿದೆಯಾ ಅಂತ?
ತಲಾಟೆ ಕ್ಲಾಸ್ ಮುಗೀತಾ?
ಹ್ಞೂ ಅಣ್ಣ, ಏನು ಮನೇಲಿ ಹೆಂಡ್ತಿ ಅಡುಗೆ ಮಾಡ್ಬಿಡ್ತಾಳೆ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡ್ ಬಂದಿದ್ಯಾ, ಕೈ ನೋಯ್ತದೆ ಅಂದ್ಬಿಟ್ಟು. ಹಾಂ
ಏನೋ ಒಂದು ಸಿಹಿ ಸುದ್ದಿ ಹೇಳೋದು ನಿಮ್ಮ ಅದಕ್ಕೆ, ಹ್ಞೂ ಅದಕ್ಕೆ ಕರ್ಕೊಬಂದೆ. ಹ್ಞೂ
ಏನಪ್ಪ ಏನು ಅದಕ್ಕೆ ಏನದಕ್ಕೆ ಏನು ಸಮಾಚಾರ, ಏನು ಗುಡ್ ನ್ಯೂಸು?
ಏ ನೀನು ಅತ್ತೆ ಆಯ್ತಾಯಿದ್ದೀ ಕಣೆ.
ಹಾಂ ಅದಕ್ಕೆ ನಿಜನಾ? ಹ್ಞೂ ತೇಜು. ಅಯ್ಯೋ ನನಗಂತೂ ಸಖತ್ ಖುಷಿ, ಪುಟಾಣಿ ಪಾಪ ಬರ್ತದೆ ಅಂದ್ಬಿಟ್ಟು. ಹಣ ಕರ್ಕೊಬಣ್ಣ ಮನೆಗೆ. ಹ್ಞೂ ನಿನ್ನ ಮನೆಗೆ ನೀನು ಬರೋಕೆ ಯಾಕೆ ಹಂಗಡಿಯ ನೀನು? ಸುಮ್ಮನೆ ಹಂಗಾಡ್ತೀಯ ನೋಡು. ನಿನ್ನ ಮನೆಗೆ ನೀನು ಬರೋಕ್ಕೆ ಅವ್ರನ್ನೇನು ಪರ್ಮಿಷನ್ ಕೇಳಬೇಕು ಅಂತ.
ಇಲ್ಲ ಬಿಡವ, ಬೇಡ, ಯಾಕೆ ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ. ಹ್ಞೂ ಬಿಡು.
ಯಾರು ತೊಂದರೆ ಅನ್ನೋಕೆ ಬಂದಿದ್ದವರು ಹಿಂಗೆ ಆಡ್ತೀಯಲ್ಲ ನೀನು? ಹ್ಞೂ ಹೋಗೋಣ. ಯಾರಪ್ಪ ತೊಂದರೆ ತೊಂದರೆ ನಿನ್ನಿಂದ ಭಾಳ ತೊಂದರೆ ಆಗತ್ತೆ ಅಂತ ಹೇಳಕ್ಕೆ ಬಂದಿದ್ದವರು. ಸುಮ್ಮನೆ ಹಂಗೆ ಆಡ್ತೀಯ ಅಂತ ನೀನು.
ಹಂಗಲ್ಲ ತೇಜು, ನಿಂಗೆ ಗೊತ್ತಾಗೋಕ್ಕಿಲ್ಲ, ಸುಮ್ಮನಿರು. ನಾವಂತೂ ಬರೋಕ್ಕಿಲ್ಲ, ಅಪ್ಪ ಅಮ್ಮ ಯಾವಾಗ ಬಂದು ಕರೀತಾರೋ ಅಲ್ಲಿ ತನಕ ನಾವಂತೂ ಬರೋಕ್ಕಿಲ್ಲ. ನಾವು ನಮಗೂ ಮನಸ್ಸು ನೋವಾಗಿರುತ್ತಾನೆ, ನಾವು ಇಷ್ಟೊಂದು ಕಠಿಣವಾಗಿರೋದು.
ಅಣ್ಣ ನಿಮ್ಮ ಮನಸ್ಥಿತಿ ಅರ್ಥ ಆಯ್ತದೆ. ಅಮ್ಮ ಮಾತಾಡಿದ್ದು ನಾನೇನು ಸರಿ ಅನ್ನ ಅಮ್ಮನಿಗೆ ಬೋದೆ ನಾನು, ನೀನು ಮಾತಾಡ್ತಿರೋದು ಸರಿ ಇಲ್ಲ ಅಂತ. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ತದಣ್ಣ. ನಿನ್ನ ಮನೆ ನೀನು ಬರೋಕ್ಕೆ ಅವ್ರ ಇವ್ರನ್ನ ಏನು ಪರ್ಮಿಷನ್ ತಗೋಬೇಕು ಅಂತ.
ಬೇಡ ಬಿಡು ತೇಜು, ಚೆನ್ನಾಗಿರಲಿ ಅವರೇ. ನನಗೆ ನಾವೆಲ್ಲ ಏನಿಲ್ಲ, ಅಚ್ಚುಕಟ್ಟಾಗಿರಲಿ. ಹೆಂಗೋ ನೀನಾರು ಬರ್ತಾ ಇದೆಯಲ್ಲ, ನಮ್ಮನ್ನ ನೀನಾರು ಅರ್ಥ ಮಾಡ್ಕೊಂಡಿದ್ದಿಲ್ಲ, ಅಷ್ಟೇ ಸಾಕು.
ಏನೋ ಕಣಣ್ಣ, ತುಂಬ ಖುಷಿ ಆಯಿತು ಒಟ್ಟಿಗೆ. ಒಟ್ಟಿಗೆ ಪ್ರೆಗ್ನೆಂಟ್ ಆಗಿದ್ದಂತ ವಿಷಯ ಕೇಳಿ ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ.
ಅಯ್ಯೋ ಬಾಲೆ ಬೇಡ ಅಂತವಳೆ ಕಣೋ ನಿಮ್ಮ ಅದಕ್ಕೆ, ಯಾವುದೇ ಕಾರಣಕ್ಕೂ ಬೇಡ ಅಂತ ಕೂತವಳೆ. ಅತ್ತೆ ಮಾವ ಎಲ್ಲ ಮಾತಾಡ್ಸೋಗಂಟ ಯಾವ ಸಮಾಚಾರನೂ ಬೇಡ, ಸುಮ್ಮನಿರಿ ಅಂತ ಕೂತವಳೆ. ಏನು ಮಾಡೋದು, ಒಂಚೂರು ನೀನಾರು ಹೇಳು.
ಅದಕ್ಕೆ ಯಾಕತ್ಕೆ ಹಂಗೆ ಅನ್ಬೇಡಿ ಕಣದ್ಕೆ, ಪ್ಲೀಸ್ ಕಣದ್ಕೆ, ನಿಜವಾಗ್ಲೂ ನೀವೇನಾರು ಅನ್ಕೊಳ್ಳಿ. ನನಗಂತ ವಿಷಯ ಕೇಳಿ ಭಾಳ ಖುಷಿ ಆಯಿತು ಕಣದ್ಕೆ. ನೋಡಿ ಒಂದಲ್ಲ ಒಂದೇ ದಿವಸ ಈ ಮಗುನಿಂದನೇ ಅಪ್ಪ ಅಮ್ಮನ ಮನಸ್ಸೆಲ್ಲ ಬದಲಾಗಿ ಎಲ್ಲ ಚೆನ್ನಾಗಿರ್ಬೋದು. ನೀವೇನು ಇದು ಮಾಡ್ಕೋಬೇಡಿ ಕಣದ್ಕೆ, ಬೇಜಾರು ಮಾಡ್ಕೋಬೇಡಿ. ಅವ್ರಿಗೂ ನಿಮ್ಮ ಕಂಡ್ರೆ ಇಷ್ಟ ಕಣದ್ಕೆ, ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಹಿಂಗೆ ಓದ್ಲಲ್ಲ ಅನ್ನೋದೊಂದು ಉದ್ದೇಶಕ್ಕೆ ಹಂಗೆ ಆಡ್ತಾವ್ರೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣದ್ಕೆ. ವೈಯಕ್ತಿಕವಾಗಿ ನಿಮ್ಮ ಮೇಲೆ ಯಾವ ಥರದ ದ್ವೇಷನಾರು ಇಟ್ಕೊಂಡಿಲ್ಲ. ನಿಮ್ಮ ಸುದ್ದಿನೇ ಮಾತಾಡೋಕ್ಕಿಲ್ಲ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ. ಅಯ್ಯೋ ಬಿಡು ಮಗ, ನಾನು ನಿಜವಾಗ್ಲೂ ನೀನು ಏನಾರು ಅನ್ಕೋದ ನಾವೆಲ್ಲ ಮನ್ಸಿಗೆ ಹಾಕೊಂಡಿಲ್ಲಕಂತೆ ಬಿಡು. ಅಯ್ಯೋ ಏನೋ ಅದು ಯಾವಾಗ ಸರಿ ಆಯ್ತದೋ ಆಗಲಿ, ನಾನಂತ ಅವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಕ್ಕಿಲ್ಲಕಂತೆ, ಸುಮ್ಮನಿರು, ಯಾಕೆ ಬೇಜಾರು ಮಾಡ್ಕೊಂಡು.
ಸರಿ ಸರಿ, ಏನಾರು ಆರ್ಡ್ರ್ ಮಾಡ್ಕೊಂಬ ನೀನು.
ಅಣ್ಣ ನಂಗೊಂದು ಬರ್ಗರ್ ತಗೊಡೋಣ.
ನಿನ್ಗೆ ಏನು ಬೇಕು ಆರ್ಡ್ರ್ ಮಾಡ್ಕೊತೀನಿ, ಸರಿನಾ? ನಾನೇನು ಹಂಗೆ ಹಿಂಗೆ ಅಂತ ಅನ್ನಕ್ಕಿಲ್ಲ, ಇವತ್ತು ಏನಾರು ತಿನ್ಬೋದು, ನನಗಂತೂ ಭಾಳ ಖುಷಿ ಆಗದೆ.
ಅಯ್ಯೋ ನಿಜವಾಗ್ಲೂ ಅಣ್ಣ ನಿನಗಿಂತ ಜಾಸ್ತಿ ಖುಷಿ ನನಗೆ ಆಗಿರೋದು ಕಣಣ್ಣ. ನನ್ನ ಅಳಿ ಮೈನ ನನ್ನ ಸೊಸೆನೇ ಹುಟ್ಟಿದ ಮೇಲೆ ನಾನು ಕರ್ಕೊಂಡು ಓಡಾಡಿಸ್ಬೇಕು, ಎತ್ಕೊಂಡು ತಿರುಗಬೇಕು ಅಂತ ಎಷ್ಟು ಆಸೆ ಆಯ್ತದೆ ಗೊತ್ತಲ್ಲ. ನಿಜವಾಗ್ಲೂ ತುಂಬ ಆಸೆ ಆಯ್ತದೆ ನನಗಂತುವೆ.
ಏನೋ ಬಿಡ್ಬಿಟ್ಟು ನೀನಾರು ಸದ್ಯಕ್ಕೆ ನಮ್ಮನ್ನ ಅರ್ಥ ಮಾಡ್ಕೊಂಡಲ್ಲ, ಅದೇ ಸಂತೋಷ ನಮಗೆ.
ಅಯ್ಯೋ ಅಣ್ಣ, ನಾನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ಹೆಂಗೆ ಸರ್ ಬರ್ತದ?
ಅಮ್ಮ ಆಡ್ತದೆ. ಅಮ್ಮನಿಗೂ ನಿಮ್ಮ ಕಂಡ್ರೆ ಇಷ್ಟ ಕಣಣ್ಣ, ಅಪ್ಪನಿಗೂ ಇಷ್ಟನೇ. ಸುಮ್ಮನೆ ಹಂಗೆ ಆಡ್ತಾರೆ ಅಷ್ಟು ಬಿಟ್ರೆ ಅಮ್ಮನ್ಸಲ ಇಲ್ಲೇ ಅದೇ ಗೊತ್ತಾ, ಅವ್ರು ಅಷ್ಟು ನಿಮ್ಮನ್ನ ಮಿಸ್ ಮಾಡ್ಕೊತಾರೆ, ಎಷ್ಟು ಇಷ್ಟಪಡ್ತಾರೆ ಅಂತ ನಿಮ್ಗೆ ಗೊತ್ತಿಲ್ಲ.
ಏನೋ ಬಿಡವ, ಆ ಭಗವಂತನ ಗೊತ್ತು ಅವ್ರು ಇಷ್ಟಪಡ್ತಾರೋ ಕಷ್ಟಪಡ್ತಾರೋ ಅಂತ. ನಮಗೇನು ಗೊತ್ತು, ನಮಗೇನು ಗೊತ್ತೇಳು.
ಸರಿ ಆಯಿತು, ಆರ್ಡ್ರ್ ಮಾಡು ಮತ್ತೆ.
ಹ್ಞೂ ಸರಿ ಸರಿ ಆಯ್ತು, ನಾನು ಆರ್ಡ್ರ್ ಮಾಡಿ ಬರ್ತೀನಿ, ಕೂತ್ಕೋ. ನಿನಗೆ ಕವೆ ಏನು ಥರನೇ?
ನನಗೆ ಏನು ಬೇಡ ಕಣ್ರಿ.
ಏನೋ ಒಂದು ಸ್ವಲ್ಪ ತಿನ್ನು ನೀನು.
ಸರಿ ಪ್ಲೀಸ್, ನನಗೆ ಏನು ಬೇಡ.
ಸರಿ ಬಿಡು ಆಯಿತು.
ಅದಕ್ಕೆ ತಿನ್ನಿರೋದಕ್ಕೆ ಇದೆ ಕತ್ಕೆ ಒಂದು ಸ್ವಲ್ಪ ತಿನ್ಬೇಕು ತಾನೇ. ಬೇಡ ತೇಜು, ನಿಜವಾಗ್ಲೂ ಹೊಟ್ಟೆ ಹಸ್ದೆ ತಿಂತಿಲ್ವಾ, ಬೇಡಕ್ಕ ಸುಮ್ಮನಿರು. ಸರಿ ಸರಿ ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಿಜವಾಗ್ಲೂ ನಾನು ಪ್ರೆಗ್ನೆಂಟ್ ಅನ್ನೋ ಖುಷಿನೂ ನನಗಿಲ್ಲ. ಏಕೆಂದ್ರೆ ನಮ್ಮ ಅತ್ತೆ ಮಾವ ನನ್ನ ಕೊಟ್ಟು ಮಾತಾಡ್ತಾಯಿಲ್ಲ. ಹಿಂಗೆ ಓ ಮೂವತ್ತೊಂದು ತಿಂಗಳಿಗೆ ಮನೆ ಹೊಡೆದ್ಲು ಅನ್ನೋ ದೂರ ನನ್ನ ತಲೆ ಮೇಲೆ ಬರ್ತದೆ. ಹೆಂಗೋ ಒಂದಾಗಿದ್ಬಿಟ್ಟಿದ್ರೆ ಎಷ್ಟು ಸಂತೋಷವಾಗಿ ಇವತ್ತು ಎಷ್ಟು ನೆಮ್ಮದಿಯಾಗಿರ್ಬೋದಾಗಿತ್ತು. ಅಯ್ಯೋ ಏನು ಮಾಡೋದು ಹೇಳಿ, ನಿಮ್ಗೆ ಗೊತ್ತಿದ್ದಂಗೆ ನಾನು ಯಾವುದೇ ಥರದಲ್ಲಿ ತಪ್ಪು ಮಾಡಿಲ್ಲ. ಆದರೆ ನನ್ನಿಂದಲೇ ನನ್ನಿಂದಲೇ ಅನ್ನೋದನ್ನ ಮಾತ್ರ ತಪ್ಸಕ್ಕಿಲ್ಲ. ಏನು ಮಾಡೋದು ಹೇಳಿ, ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಅದು ಬೇರೆ ಸಸಂಕು ಬೇಡ ಇವಾಗಲೇ ಪಾಪು ಅಂದರೆ ಬೇಕೇ ಬೇಕು ಅಂತ ಇವ್ರು ಬೇರೆ ಹಿಂಗೆ ಅಂತಾರೆ, ಹೆಂಗೆ ಮಾಡಬೇಕು ಅಂತಲೇ ಅರ್ಥ ಆಯ್ತಿಲ್ಲ. ನನಗಂತೂ ಸದ್ಯಕ್ಕೆ ಬೇಡ ಬೇಡ ಸವಸ್ವೆ ಅಥವಾ ಸುಮ್ಮನೆ ಇದ್ಬಿಡೋದ ಅಂತ ಅಂದ್ಕೊಂಡಿದ್ದೆ ನಾನು. ಈಗ ನೋಡಿದ್ರೆ ಅವರು ಯಾವುದೇ ಕಾರಣಕ್ಕೂ ಮನ್ಸು ಬದಲಾಯಿಸ್ಬೇಡ ಅಂತ ಅಂತವ್ರೆ. ಏನೋ ಆ ಭಗವಂತನ ದಯೆಯಿಂದ ಏನೋ ಒಂದು ಒಳ್ಳೇದಾಗದೆ. ಇವ್ರ ಇಚ್ಛೆ ಯಾರೇನೋ ತಪ್ಸಕ್ಕಾಗಿಲ್ಲ. ಏನೋ ಆ ಭಗವಂತ ಕೊಟ್ಟವನೇ, ಇನ್ನೇನು ಮಾಡೋಕ್ಕಾಗಿಲ್ಲ, ಸಾಕ್ಬೇಕಷ್ಟೇ. ಸರಿ ಕಣ್ರಪ್ಪ, ಬರೋರೆ ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ನಿಮ್ಮ ಮನಸ್ಸಿಗೆ ತಿಳಿಸಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.